Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ರೇಷ್ಮೆ ಸೀರೆಗೆ ಯಾವ ರೀತಿ ಪರ್ಫೆಕ್ಟಾಗಿ ಫಾಲ್ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ ಮನೆಯಲ್ಲಿ ನಮಗೆ ಕೇವಲ ಸ್ಟಿಚಿಂಗ್ ಬಂದರೆ ಸಾಕು, ಮನೆಯಲ್ಲೇ ನಾವು ಒಂದು ದಿನಕ್ಕೆ 500ರಿಂದ 1000 ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ಹೇಗೆ ಅಂತ ನೋಡಿ. ಈಗ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾವು ಒಂದು 13 ಇಂಚನ್ನು ಬಿಡಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮ ಕೈ ಅಳತೆಯಲ್ಲಿ ಒಂದು ಮೊಳದಷ್ಟು ಬಿಟ್ಟು ನಾವು ಅಲ್ಲಿಂದ ಸ್ಟಾರ್ಟಿಂಗ್ ಮಾಡಬೇಕು ಸ್ಟಿಚಿಂಗನ್ನು. ಜೊತೆಗೆ ನೋಡಿ, ಫಾಲು ಈ ರೀತಿ ನೀರಜ್ಜಿ ಅದು ಒಣಗಿಸಿ ಡ್ರೈ ಮಾಡಿ ಅದನ್ನು ಐನ್ ಮಾಡಿ ನೀಟಾಗಿ ಇಟ್ಕೋಬೇಕು. ಜೊತೆಗೆ ಎಡ್ಜ್ ಏನಿದೆಯಲ್ಲ ಆ ಎಡ್ಜು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನಾವು ಮೇಲೆ ಕೆಳಗೆ ಮಡ್ಚಿರೋದು ಹೊಲಿಗೆ ಯಾವ ರೀತಿ ಇದೆ ನೋಡಿಕೊಂಡು ಮೇಲೆ ಕೆಳಗೆ ಮೇನ್ ಫ್ಯಾಬ್ರಿಕ್ ಎಲ್ಲಿ ಕೆಳಗಡೆ ಎಲ್ಲಿ ಬರುತ್ತೆ ನೋಡಿಕೊಂಡು ನಾವು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ಇಷ್ಟೆಲ್ಲ ಪ್ರೋಸೆಸ್ ನಡಿಬೇಕು. ಇಷ್ಟೆಲ್ಲ ಪ್ರೋಸೆಸ್ ಆದ ನಂತರ ನಾವು ಸ್ಟಿಚಿಂಗನ್ನು ಆಗ್ಬೋದು. ಲೈನಿಂಗು ನಾವೇನು ಫಾಲ್ ಹಾಕ್ತಿದ್ದೀವಲ್ಲ, ಫಾಲು ಮತ್ತು ಕೆಳಗಡೆ ಇರುವಂಥ ಸ್ಯಾರಿ ಎರಡೂ ಎಡ್ಜು ಒಂದೇ ಸಮವಾಗಿ ಬರಬೇಕಾಗತ್ತೆ. ನಾವು ಫಾಲು ಆಚೆ ಕಾಣಬಾರ್ದು. ನೀಟಾಗಿ ಸೀರೆ ಸ್ಟ್ರೈಟಾಗಿ ಎಡ್ಜು ಏನಿದೆ ಆ ಎಡ್ಜಲ್ಲೇ ಬರುವ ಹಾಗೆ ನೀವು ಸ್ಟಿಚಿಂಗನ್ನು ಮಾಡ್ಕೋಬೇಕು. ಜೊತೆಗೆ ಈ ನಾನು ಎರಡು ಕೈಯನ್ನು ಉಪಯೋಗಿಸ್ತಿದ್ದೀನಿ ನೋಡಿ. ಅದನ್ನು ಸ್ವಲ್ಪ ಸ್ವಲ್ಪ ನಾವು ಒಂದು 7ರಿಂದ 8 ಇಂಚು ಅಷ್ಟು ಜಾಸ್ತಿ ಅಂತಂದರೆ ಅಷ್ಟು ಸ್ಟಿಚ್ ಮಾಡಿ ಪುನಃ ನಿಲ್ಲಿಸಿ ನಾವು ಕರೆಕ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಫಾಲ್ ಹಾಕುವಾಗ ಇಷ್ಟೆಲ್ಲ ನೋಡ್ಕೋಬೇಕಾಗತ್ತೆ. ನಾನು ಮತ್ತು ಈಗಾಗಲೇ ಹೇಳ್ದೆ, ನಾವು ಕಟಿಂಗ್ ಬರಲ್ಲ ನಮಗೆ ಅಷ್ಟೇ, ಮಿಷಿನ್ ಎಲ್ಲರ ಮನೇಲೂ ಆಲ್ಮೋಸ್ಟ್ ಇರುತ್ತೆ. ಕೆಲವರು ಮಿಷಿನ್ ಇದ್ದರೂ ಸ್ಟಿಚ್ ಮಾಡಲ್ಲ, ಅವರು ಬೇರೆಯವ್ರ ಕೈಯಲ್ಲೇ ಸ್ಟಿಚ್ ಮಾಡೋಕ್ಕೆ ಕೊಡೋದು. ಅದಕ್ಕೋಸ್ಕರ ಮತ್ತು ಆಲ್ಟ್ರೇಷನ್ನು, ನಾವು ಸ್ಟಿಚಿಂಗ್ ನಮಗೆ ಕಟಿಂಗ್ ಪರ್ಫೆಕ್ಟ್ಲಿ ಬರಲ್ಲ, ಸುಮಾರಾಗಿ ನಮಗೆ ಸ್ಟಿಚಿಂಗ್ ಬರ್ತಿದೆ ಅಂತನ್ನೋರು ಈ ವಿಡಿಯೋ ನೋಡ್ಕೊಂಡು ಫಾಲನ್ನು ಯಾವ ರೀತಿ ಹಾಕೋಬೇಕು, ನಾವು ಯಾವ ಮೆಥಡಲ್ಲಿ ಫಾಲನ್ನು ಹಾಕೋಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಮಗೆ ಸುಮಾರು ಜನ ಏನು ಮಾಡ್ತೀರಾ, ಟೈಮ್ ಇರುತ್ತೆ ನಿಮಗೆ, ಸ್ಟಿಚಿಂಗ್ ಗೊತ್ತಿರುತ್ತೆ, ಮಿಷನ್ ಮನೇಲಿರುತ್ತೆ, ಆದರೂ ಸೋಮಾರಿತನದಿಂದ ಅಯ್ಯೋ ಹೋಗು ಯಾರು ಬರೀ ಸ್ಟಿಚಿಂಗನ್ನೇ ನಾವು ಫಾಲನ್ನೇ ಹಾಕೋದು ಅಂತ ಫಾಲನ್ನೇ ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ಫಾಲನ್ನು ಹಾಕಿದ್ರೆ ನಾವು 50 ರುಪೀಸ್ ಸಂಪಾದನೆನ ಮಾಡ್ತೀವಿ. ಜಸ್ಟ್ ಸ್ಟಿಚಿಂಗ್ ಹಾಕೋದಷ್ಟೇ, ಅದರಲ್ಲಿ ಯಾವ ಎಮ್ಮಿಂಗ್ ಮಾಡೋದಿರೋದಿಲ್ಲ, ಇಲ್ಲಾಂದರೆ ಒಂದು ಕಟಿಂಗ್ ಇರಲ್ಲ. ಜೊತೆಗೆ ನಾವು ಅದನ್ನು ನೀಟಾಗಿ ಪರ್ಫೆಕ್ಟಾಗಿ ಅದೇ ಏನು ಸ್ಲೀವ್ಸ್ ಸೇರಿಸ್ಬೇಕಾದ್ರೆ ಎಷ್ಟೊಂದು ಹಿಂಸೆ ಇರುತ್ತೆ, ಅವೆಲ್ಲ ಏನಿರಲ್ಲ. ನೀಟಾಗಿ ನೋಡ್ಕೊಂಡು ಎರಡು ಎಡ್ಜಿಗೆ ಸ್ಟ್ರೈಟಾಗಿ ಸ್ಟಿಚ್ ಹಾಕೋದು. ಮತ್ತು ಈ ಕರುವ ಏನೈತೆ ಆ ಕರುವು ಜಾಗದಲ್ಲಿ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅಂತ ನೋಡ್ಕೊಳ್ಳಿ. ಅದಕ್ಕೋಸ್ಕರ ನಾನು ಪದೇ ಪದೇ ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ. ಹೊಸ ವ್ಯೂವರ್ಸ್ ಇರ್ತೀರ, ಯಾರಾದರೂ ಒಂದಷ್ಟು ಜನ ನಾವು ಸ್ಟಿಚಿಂಗ್ ಇದರಲ್ಲೂ ನಾವು ಸಂಪಾದನೆ ಮಾಡ್ಬೋದು ಅಂತ ನೀವು ಸ್ವಲ್ಪ ಬದಲಾಗಿ ನೀವು ಇದನ್ನು ಮುಂದುವರ್ಸ್ಕೊಂಡು ಹೋದರೆ ನಿಮಗೆ ಎಷ್ಟೊಂದು ಎಲ್ಪ್ ಆಗುತ್ತೆ ಅಂತ ಒಂದು ಸತಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಸುಮ್ಮನೆ ಕೂತಿರೋ ಬದಲು ಒಂದು ಫಾಲ್ಗೆ ನಾವು ಒಂದು 50 ರುಪೀಸ್ ಬೇಡ, ನೀವು ಹೊಸಬ್ರು ಒಂದು 40, 30, 40ನೇ ತಗೊಳ್ಳಿ. 30 ರೂಪಾಯಿ ಅಥವಾ 40 ರೂಪಾಯಿ ತಗೊಂಡ್ರು ನಿಮ್ಗೆ ಯಾವುದೇ ಲಾಸ್ ಇಲ್ಲ. ಏಕೆ ಅಂತೀರ, ನೀವು ಹಾಕೋದು ಬರೀ ಥ್ರೆಡ್ ಅಷ್ಟೇ. ನೀವು ಇದಕ್ಕೆ ಬಂಡವಾಳ ಹಾಕುವಂಥದ್ದು ನಮ್ಮ ಶ್ರಮ ಅಷ್ಟೇ. ನಾವು ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮದೇನು ಸ್ಕಿಲ್ ಇದೆ, ನಮ್ಮ ಸ್ಕಿಲ್ಲು ಮತ್ತು ನಮ್ಮ ಏನು ಶ್ರಮ ಹಾಕ್ತೀವಲ್ಲ ಅದೇ ನಮ್ಮ ಬುದ್ಧಿವಂತಿಕೆ ಮತ್ತು ನಮ್ಮ ಶ್ರಮದಿಂದ ನಾವು ಸಂಪಾದನೆ ಮಾಡುವಂಥದ್ದು ಟೈಲರಿಂಗ್ ಕೆಲಸ. ಅದರಲ್ಲಿ ನಾವು ಎಂಥ ಹೆಚ್ಚಿಗೆ ಬಂಡವಾಳ ಹಾಕುವಂಥದ್ದು ಏನೂ ಇರೋದಿಲ್ಲ. ನಾವು ಹಾಕುವಂಥದ್ದು ಥ್ರೆಡ್ ಅಷ್ಟೇ. ಆ ಥ್ರೆಡ್ಡಲ್ಲಿ ಒಂದು 10 ಫಾಲನ್ನು ಹಾಕ್ಬೋದು ಒಂದು ಥ್ರೆಡ್ಡಲ್ಲಿ. ಹಂಗಿದ್ದಾಗ ನೀವು ನೋಡಿ, ನಾವು ಥ್ರೆಡ್ಡಿಗೆ ಬಂಡವಾಳ ಹಾಕುವಂಥದ್ದು ಒಂದು 5 ರುಪೀಸ್ ಅಷ್ಟೇ. ನಾವು ಅದನ್ನು ಎಲ್ಲ ಜೊತೆಗೆ ತಗೊಂಡ್ರೆ ನಮ್ಗೆ ಇನ್ನೂ ಕಡಿಮೆನೇ ಬೀಳುತ್ತೆ. ನೀವು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಒಂದು ಥ್ರೆಡ್ಡು ಬಿಡಿ ಬಿಡಿಯಾಗೆ ತಗೊಂಡ್ರು ನಿಮ್ಗೆ ಯಾವುದೇ ಲಾಸ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವೀಗ ಫಾಲ್ ಯಾವ ರೀತಿ ಹಾಕ್ತೀವಿ ಅಲ್ಲ, ಆ ರೀತಿ ನೋಡ್ಕೊಳ್ಳಿ. ನಿಮ್ಗೆ ಎಮ್ಮಿಂಗ್ ಹಾಕಿ ಫಾಲ್ ಮಾಡುವಂಥದ್ದು ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಎಮ್ಮಿಂಗ್ ಮಾಡೋದು ಹೇಗೆ ಅಂತಲೂ ತೋರಿಸ್ಕೊಡ್ತೀನಿ. ನೀವು ಕಟಿಂಗನ್ನು ಕಲಿಯೋವರೆಗೂ ಈ ರೀತಿ ನೀವು ಸ್ಟಿಚಿಂಗು ಮತ್ತು ಒಂದು ಚೂಡಿದಾರ್ ಟಾಪ್ ಇರ್ಬೋದು, ಒಂದು ಪೆಟಿಕೋಟ್ ಇರ್ಬೋದು, ಒಂದು ದಿಂಬಿನ ಪಿಲ್ಲೋ ಕವರ್ ಇರ್ಬೋದು, ಹಾಸಿಗೆ ಬೆಡ್ಶೀಟ್ ಇರ್ಬೋದು, ಇವೆಲ್ಲ ಸ್ಟಿಚ್ ಮಾಡೋದ್ರಿಂದ ಸುಮಾರು ಅರ್ನಿಂಗ್ಸನ್ನು ನೀವು ಮಾಡ್ಬೋದು. ಒಂದು ದಿನಕ್ಕೆ 1000 ರೂಪಾಯಿಗಿಂತ ಕಡಿಮೆ ಏನೂ ಆಗೋದಿಲ್ಲ. ಅಷ್ಟು ಅರ್ನಿಂಗ್ಸನ್ನು ನೀವು ಮನ್ಸು ಪಟ್ಟರೆ ಮಾಡ್ಬೋದು. ನೋಡಿ, ಇದನ್ನು ಎರಡು ಕೈಯಿಂದ ಬೊಕ್ಕೆ ಬರ್ದೇ ಇರೋ ರೀತಿ, ಬುತ್ತಿ ಆಗಿಬಿಡುತ್ತೆ ಸೀರೆ, ಆ ರೀತಿ ಆಗದೆ ಇರೋ ರೀತಿ ಎರಡು ಕೈಯಿಂದ ನೀಟ್ ಮಾಡ್ಕೋಬೇಕು. ಫಸ್ಟ್ ಒಂದು ಕೈಯಿಂದ ಸೀರೆನ ಕರೆಕ್ಟಾಗಿ ಎಳ್ಕೊಂಡು ನಾವು ಸ್ಟಿಚಿಂಗನ್ನು ಹಾಕಬೇಕಾಗತ್ತೆ. ನಿಮ್ಗೆ ಎಮ್ಮಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾ ಎಮ್ಮಿಂಗ್ ಮಾಡೋದನ್ನು ಯಾವ ರೀತಿ ಅಂತ, ಎಮ್ಮಿಂಗ್ ಮಾಡಿ ಫಾಲ್ ಹಾಕುವಂಥದ್ದು ಹೇಗೆ ಅಂತಲೂ ತೋರಿಸ್ಕೊಡ್ತೀನಿ. ಈಗ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ಒಂದಷ್ಟು ಜನ ಮೋಟಿವ್ ಆಗಿ ನೀವು ನಾವು ಪರವಾಗಿಲ್ಲ, ನಮಗೆ ಸ್ಟಿಚಿಂಗ್ ಬರ್ತಿದೆ ಅಂತ ನೀವು ಕೆಲಸ ಶುರು ಮಾಡ್ಕೊಂಡ್ರೆ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ಈಗ ನಾವು ಹೇಳ್ಕೊಟ್ಟೋದಕ್ಕೆ ನಮಗೂ ಒಂದು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ಬಿಗಿನರ್ಸ್ ಇದ್ದರೆ ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ನೋಡಿ ನೋಡ್ಬೋದು ಎಷ್ಟು ನೀಟಾಗಿ ಫಾಲ್ ಬಂದಿದೆ ಅಂತ. ಇದ್ರ ಮೇಲೊಂದು ಐರನ್ ಮಾಡಿಬಿಟ್ರಂತೂ ಇನ್ನೂ ನೀಟಾಗಿ ಕೂರುತ್ತೆ. ನಾನು ಕೊಡುವಾಗ ಐರನ್ ಮಾಡೇ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೀಟಾಗಿ ಬಂದಿದೆ. ಎಲ್ಲೂ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.